ಇದು ಲೋಕಲ್ನಾಗ ಬಟ್ಟಿ ದಂಧೆದಾರಿಗೆ ಅಷ್ಟೇ ಚಲೋ ಇದು.
ಹ್ಞೂ
ಇದರ ಟೈಪ ಬಿಳೆ ಮಕ್ಕದ ಗಾಡಿ ಬಂದತ್ತೆ. ಎಸ್
ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಾ?
ಬೈ ಒನ್ ಟೈಮ್ ನ ಲೆಜೆಂಡರಿ ಟ್ರಕ್ ಅಂದ್ರೆ Tata S C sixteen thirteen. ಇದಕ್ಕೆ two fifty litre capacity fuel tank ಮತ್ತೆ ಇಂಜಿನ್ ಸ್ಪೆಸಿಫಿಕೇಶನ್ ಬಂದು five thousand six hundred seventy five C C six cylinder inter cooled engine, one thirty six H P power, four ninety N M torque, ಹಾಗೆ sixteen thousand five hundred K G total gross vehicle weight ಇದೆ. ಅದರಲ್ಲಿ ಹತ್ತು ಟನ್ ಮಾತ್ರ ಪೇಲೋಡ್ ಕೆಪಾಸಿಟಿ ಇದೆ.
ಅಂದರೆ ದೇವಪ್ಪ ಬಾಯ್, welcome bye.
Welcome.
By, ಇದು ನೀವು ಟಾಟಾ ಎಸ್ ಸಿ ಎನ್ನೇ ಏನಕ್ಕೆ ಲೈಕ್ ಮಾಡಿದ್ದೀರಾ?
ಇದು ಗಾಡಿ ಚಲೋ ಐತ್ರಿ. ಇದು ಗಾಡಿ ಸಿಕ್ಕೋಂಗಿಲ್ಲ, ಗಾಡಿ ಓವರ್ಲೋಡ್ ಹೋಯ್ತೈತೆ, ಮೈಲೇಜ್ ಐತಿ, ಎಲ್ಲ ಚಲೋ ಐತ್ರಿ.
ಹಾಂ ಹ್ಞೂ ಹಾಂ ಹ್ಞೂ
ಇದು ನಮ್ಮ ಮಣ್ಣು ಹೇರಾಕ, ಇಟ್ಟಂಗಿ ಹೇರಾಕ ಅದು ಒಳ್ಳೆ ಗಾಡಿ ರೀ, ಎಸ್ ಗಾಡಿ.
ಹಾಂ
ಇದು ಎರಡು ಸಾವಿರ ಹತ್ತೊಂಬತ್ತಕ್ಕೆ ಬಂದಾಗೈತೆ ರೀ.
ಹಾಂ
ಈಗ ಇದರ ಟೈಪ ಬಿಳೆ ಮಕ್ಕದ ಗಾಡಿ ಬಂದತ್ತೆ, ಎಸ್ ಗಾಡಿ.
ಹಾಂ ಡಿಸ್ಕಂಟಿನ್ಯೂ ಆಯಿತಾ, ಬಂದಾಯ್ತಾ?
ಇದು ಎಲ್ ಪಿ ಇದು ಬಂದಾಗೈತೆ ರೀ ಇದು.
ಹಾಂ, ಅಂದರೆ ಇವಾಗ ಮಾರ್ಕೆಟಲ್ಲಿ ಸಿಗಲಿಕ್ಕಿಲ್ಲ.
ಇಲ್ಲ ಇಲ್ಲ ಇಲ್ಲ, ಈ ಇದು ಎರಡು ಸಾವಿರದ ಹತ್ತು ರೀ.
ಹ್ಞೂ ಇದು ಯಾವ ಮಾಡಲ್ ಗಾಡಿ? ಹಾಂ, ಅಂದರೆ ನೀವು ಸ್ವಂತ ಚಾರ್ಸಿನೇ ತಂದಿದ್ದ?
ಇಲ್ಲ ಇಲ್ಲ ಇಲ್ಲ, ನಾವು ಸೆಕೆಂಡ್ ಇಯರ್ ತೊಗೊಂಡಿದ್ದು.
ಹಾಂ ಹಾಂ ಸೆಕೆಂಡ್ ಹ್ಯಾಂಡಾ?
ಹಾಂ,
ಅಂದರೆ ನೀವು ಇಟ್ಟಿಗೆನೇ ಓಡಿಸ್ತೀರಾ?
ಇಟ್ಟಂಗಿ, ಕಡಿ, ಮಣ್ಣು, ಇಟ್ಟಂಗಿ ತೊಗೊಂಡು.
ಹಾಂ, ಎಲ್ಲಿಂದ?
ಇದು ಹುಬ್ಳಿಲಿಂದ.
ಹುಬ್ಳಿಯಿಂದ.
ಹಾಂ, ಇಲ್ಲ ಇಲ್ಲ, ಇದು ಬಾಡಿಗೆ ಬಾಡಿಗೆ ಅಂತ.
ಅಂದರೆ ನಿಮ್ಮ ಸ್ವಂತನಾ? ಹ್ಞೂ ಅಂದರೆ ಡೈಲಿ ಇರುತ್ತಾ?
ಡೈಲಿ ಇಲ್ಲ, ಅಲ್ಲಿ ಆರ್ಡ್ರ್ ಬಂದಾಗ ಹೋಗೋದು.
ಹ್ಞೂ ಹಾಂ ಹ್ಞೂ ಈ ಥರ ಗಾಡಿ ಮೊದಲು ಲೈನಿಗೆ ಬರ್ತಾ ಇತ್ತು, ಇವಾಗ ಏನಕ್ಕೆ ಲೈನಿಗೆ ಬರ್ತಾ ಇಲ್ಲ?
ಇದು ಲೋಕಲ್ ಗಾಡಿ ಅಂತಾರೆ ಇದು. ಇದನ್ನು ಬಿಟ್ಟು ಇದು ಅಷ್ಟೇ, ಇದನ್ನಷ್ಟೇ ಮಾಡೋದು. ಇದು ಕಂಪ್ನಿಲಿಂದನೇ ಬಂದಾಗೈತೆ ರೀ.
ಅಂದರೆ ಲಾಂಗ್ ಅಡ್ಡಾಡಲಿಕ್ಕೆ?
ಹಾಂ, ಇತ್ತು ಅವಾಗಿದ್ದ, ಮೊದಲಿತ್ತು, ಈಗಿಲ್ಲ.
ಹ್ಞೂ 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 ಏನಕ್ಕೆ?
ಈಗ ಹೊಸ ಹೊಸ ಗಾಡಿ ಬಂದೈತಲ್ಲ, ಈಗ ಈಗಿಲ್ಲ.
ಹ್ಞೂ ಅಂದರೆ ಲಾಸ್ ಆಗುತ್ತಾ ಇದು ಬಂದರೆ?
ಏನು ಲಾಸ್ ಏನಿಲ್ಲ, ಟನ್ನೇಜ್ ಅಷ್ಟು ಈ ಟೆನ್ ವೀಲರ್ ಗತೆ ಒಯ್ಯಲ್ಲ ಇದು.
ಹ್ಞೂ
ಇದು ಹತ್ತು ಟನ್ ಪಾಸಿಂಗ್ ಇದು, ಅದರದ್ದು ಟೆನ್ ವೀಲಿಂದ ಹದಿನಾರು ಟನ್ ಪಾಸಿಂಗ್.
ಹ್ಞೂ ಇದಕ್ಕೆ ಕಾಂಪಿಟೇಷನ್ ಆಗಿ ಯಾವ ಗಾಡಿ ಇದೆ ಮಾರ್ಕೆಟಲ್ಲಿ?
ಈಗ ಬೇರೆ ಗಾಡಿ ಬಂದೈತೆ ರೀ, ಇದು ಇದೇ ಟೈಪ ಎಸ್ ಗಾಡಿ ಇಲ್ಲ, ಎಲ್ ಪಿ ಬಂದೈತೆ.
ಹ್ಞೂ ಹ್ಞೂ ಅದು ಚೆನ್ನಾಗಿಲ್ವಾ?
ಅದು ಚೆನ್ನಾಗೈತೆ, ಅದು ಚೆನ್ನಾಗೈತೆ.
ಹ್ಞೂ ಹಾಂ, ಅಂದರೆ ಎಸ್ ಗಾಡಿ ಏನಕ್ಕೆ ಕ್ಯಾಬಿನ್ ಚಿಕ್ಕದಾದ್ರೂ ನೀವು ತಗೊಳ್ತೀರಾ?
ಇದು ನಮ್ಮ ಲೋಕಲ್ ಗಾಡಿಗೆ, ಲೋಕಲ್ ದಂಧೆಗೆ ನಡಿತೈತೆ ರೀ ಇದು.
ಹ್ಞೂ
ಮಣ್ಣು ಹೇರಾಕ, ಇಟ್ಟಂಗಿ ಹೇರಾಕ, ಕಡಿ ಹೇರಾಕ ಅದು
ಅದೇ ಲಾಂಗ್ ಹೋಗಿದ್ರೆ ನಡೆಯಲ್ಲ.
ಲಾಂಗು ನಡಿತೈತೆ. ಲಾಂಗು ಅದಾವ ಈಗ ಗಾಡಿ, ಲಾಂಗು ಸಿಮೆಂಟ್ ಒಯ್ಯಾಕ.
ಹಾಂ, ಈ ಥರ ಗಾಡಿ ಇದೆ.
ಹಾಂ, ಈ ಥರ ಎಸ್ ಗಾಡಿನೇ ಐತೆ.
ಹಾಂ,
ಈಗ ಅಂಕೋಲ ಗಾಡಿ ಅದು ಅದಾವಲ್ಲ ಇಲ್ಲಿ ಎಲ್ಲ, ಈ ಥರನೇ ಐತೆ.
ಇವಾಗ ಎಷ್ಟು ಮೈಲೇಜ್ ಬರುತ್ತೆ ಇದು?
ಇದು ನಾಲ್ಕು ಮೈಲೇಜ್ ಬರ್ತದೆ.
ಹ್ಞೂ ಅಂದರೆ ಬೇರೆಲ್ಲ ಹೇಳ್ತಾರಲ್ಲ ಈ ಈ ಥರ ಗಾಡಿಗೆ ಆರು ಮೈಲೇಜ್ ಬರುತ್ತಂತ.
ಇಲ್ಲ ಇಲ್ಲ ಇಲ್ಲ, ನಾಲ್ಕು ನಾಲ್ಕು ನಾಲ್ಕೂವರೆ ಇಷ್ಟೇ.
ಅಷ್ಟೇ. ಹ್ಞೂ ಘಾಟಲ್ಲೂ ಅಷ್ಟೇ ಬರುತ್ತಾ?
ಹಾಂ, ಘಾಟಲ್ಲಿ ಅಷ್ಟೇ ಬರ್ತದೆ,
ಘಾಟಲ್ಲೂ ಅಷ್ಟೇ ಬರುತ್ತಾ? ಹಾಂ, ಅದಕ್ಕೇ ಜಾಸ್ತಿ ಬರಲಿಕ್ಕಿಲ್ಲ.
ಬರಲ್ಲ ಬರಲ್ಲ.
ಅಂದರೆ ಈ ಥರ ಗಾಡಿಗೆ ಮೇಂಟೆನೆನ್ಸ್ ಅಂತ ಬಂದರೆ ಏನು ಬರುತ್ತೆ?
ಮೇಂಟೆನೆನ್ಸ್ ಐತಿ ಇದಕ್ಕೂ, ಆಯಿಲ್ ಚೇಂಜು, ಹಬ್ ಗ್ರೀಸಿಂಗು ಇವೆಲ್ಲ ಮೇಂಟೆನೆನ್ಸ್ ಇರ್ತದೆ ರೀ.
ಜಾಸ್ತಿ ಅಂತಂದರೆ ಬ ಏನು ಬರುತ್ತೆ?
ಜಾಸ್ತಿ ಮೇಂಟೆನೆನ್ಸ್ ಬರೋಂಗಿಲ್ಲ ಇದು.
ಹಾಂ, ಏನಕ್ಕೆ?
ಇಲ್ಲ, ಇಲ್ಲೇ ಲೋಕಲ್ ಅಡ್ಡಾಡ್ತೈತಲ್ಲ, ಅಷ್ಟೊಂದು ಮೇಂಟೆನೆನ್ಸ್ ಬರೋಂಗಿಲ್ಲ.
ಹಾಂ ಹಾಂ, ಲಾಂಗ್ ಹೋಗಿದ್ರೆ ಮೇಂಟೆನೆನ್ಸ್ ಬರುತ್ತೆ.
ಏನು ಇದೇನು ನಾವು ಇಟ್ಕೊಂಡಂಗೆ ಗಾಡಿ.
ಹಾಂ,
ಹಾಂ, ನಾವು ಹೆಂಗೆ ಇಟ್ಕೊಂಡಿರ್ತೇವೆ ಹಂಗೆ.
ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಾ?
ಇದು ನಮ್ಗೆ ಹತ್ತು ಲಕ್ಷ ಬಿದ್ದೈತೆ ರೀ.
ಹ್ಞೂ ಅಂದರೆ ಎಷ್ಟು ವರ್ಷಕ್ಕೆ?
ಎರಡು ಸಾವಿರ ಹತ್ತೊಂಬತ್ತರಾಗ ತಂದಿದ್ದು ರೀ.
ಹ್ಞೂ ಹಾಂ, ಅವತ್ತೇ ಹತ್ತು ಲಕ್ಷ ಬಿದ್ದಿತ್ತು.
ಏ, ಇರ್ಬೋದು ಅದಕ್ಕೆ ಮಾಡಲ್ ಮ್ಯಾಗ.
ಹಾಂ, ಮಾಡಲ್ ಮ್ಯಾನೆ.
ಮಾಡಲ್ ಇದ್ದಂಗೆ.
ಹಾಂ, ಅಂದರೆ ಈ ಗಾಡಿ ಮೊದಲೆಲ್ಲ ಹೇಳ್ತಿದ್ರಲ್ಲ?
ಹಾಂ, ಮೊದಲು ಭಾಳ ಡಿಮಾಂಡ್ ಇತ್ತು ರೀ ಇದಕ್ಕೆ.
ಹಾಂ.
ಮೊದಲು ಭಾಳ ಡಿಮಾಂಡ್ ಇತ್ತು.
ಹಾಂ, ಇವಾಗಿಲ್ವ ಡಿಮಾಂಡ್?
ಐತಿ, ಇದಕ್ಕೂ ಈಗ ಐತಿ.
ಹಾಂ.
ಈಗ ಲೋಕಲ್ನಾಗ ಬಟ್ಟಿ ದಂಧೆದಾರಿಗೆ ಅಷ್ಟೇ ಚಲೋ ಇದೆ.
ಹ್ಞೂ.
ಕಣಿ ಬಟ್ಟಿ ದಂಧೆದಾರಿಗೆ ಅಷ್ಟೇ ಚಲೋ.
ಹ್ಞೂ, ಏನಕ್ಕೆ ಈ ಥರ ಗಾಡಿ ಮಾರ್ಕೆಟಿಂದ ವಾಶ್ ಔಟ್ ಆಗಿಬಿಡ್ತು?
ಯಾವುದು ಗೊತ್ತಿಲ್ಲ ರೀ ಅದು ಕಂಪ್ನಿಗೆ, ಕಂಪ್ನಿಯವ್ರದ್ದು ಅದು.
ಏನಕ್ಕೆ ತಗೊಳ್ತಾ ಇಲ್ಲ ಈ ಥರ ಬಾಡಿ ಕೆಬಿನ್ ಇರೋ ಗಾಡಿ?
ಇದು ಎಲ್ಲ ಲೈನ್ಗೆ ಅದು ನಡೆಯಂಗಿಲ್ಲ ರೀ ಇದು.
ಹ್ಞೂ.
ಲೈನ್ಗೆ ಇದು ಓಪನ್ ಇರ್ತೈತಿ ಇದು ಪಾಕ.
ಹ್ಞೂ.
ಓಪನ್ ಮಾಡ್ಬೋದು ಇದು. ಓಪನ್ ಮಾಡಿ ಇಟ್ಟಂಗೆ ಎಳ್ಬಿಡ್ಬೋದು ಏರಾಂಗ.
ಸೈಡು ಬಾಡಿ ಓಪನ್ ಆಗುತ್ತಾ?
ಹಾಂ, ಸೈಡು ಇದು ಹಿಂಗೆ ಕೆಳಗೆ ಹೊಡೆದ್ರೆ ಓಪನ್ ಆಗ್ಬೋದು.
ಹ್ಞೂ. ಹ್ಞೂ, ನೀವೇ ಮಾಡಿದ್ದು?
ಹಾಂ, ನಾವೇ ಮಾಡಿದ್ವಿ.
ಹಾಂ.
ನಾವೇ ಮಾಡಿ ತುಂಬೋದು ಅದಕ್ಕೆ.
ಹ್ಞೂ.
ತುಂಬ ಖಾಲಿ ಮಾಡ್ಬೋದು. ಲಿಫ್ಟ್ ಐತೆ.
ಟಿಪ್ಪರ್ ಥರನೂ ಇದೆಯಾ?
ಹಾಂ, ಲಿಫ್ಟು ಐತಿ.
ಲಿಫ್ಟು ಹಾಕ್ತಿದ್ದೀರಾ?
ಹಾಂ, ಲಿಫ್ಟು ಮಾಡ್ಬೋದು.
ಹಾಂ.
ಮುಂದಿದ್ರೆ ನಾವು ಲಿಫ್ಟ್ ಎಬ್ಬಿಸ್ಬಿಡ್ತೇವೆ.
ಹಾಂ.
ಹಿಂದೆ ಕೆಳಗೆ ಹೊಡೆದ್ರೆ ಲಿಫ್ಟ್ ಎಬ್ಬಿಸ್ಬಿಡ್ತೇವೆ.
ಹಾಂ, ಹೈಡ್ರೋಲಿಕ್.
ಪೆಟ್ರೋಲಿಗೆ.
ಹಾಂ, ಅದು ಮಾಡಿಸಿದ್ರೆ ಏನು?
ಹಾಂ, ನಾವೇ ಮಾಡ್ತೇವೆ.
ಹಾಂ, ಅದು ಗೇರಲ್ಲಿ ಏರ್ಸೋದಾ?
ಹಾಂ, ಗೇರ್ ಹಾಕಿ ಎಬ್ಬಿಸೋದು.
ಹಾಂ.
ಜಾಕ್ ಇದಾವೆ, ಎರಡು ಜಾಕ್.
ಹಾಂ.
ಎರಡು ಜಾಕ್ ಮುಖಾಂತರ ಇಳತೈತೆ.
ಹ್ಞೂ, ಅದೆಲ್ಲಿ ಮಾಡ್ತಾರೆ?
ಇಲ್ಲಿ ನಮ್ಮ ಹುಬ್ಳಿಯಲ್ಲಿ ಮಾಡ್ತಾರೆ.
ಹ್ಞೂ, ಅಂದ್ರೆ ಅಷ್ಟು ಅದಕ್ಕೆ ಅದನ್ನು ಮಾಡಲಿಕ್ಕೆ ಎಷ್ಟು ಖರ್ಚಾಗುತ್ತೆ?
ಇವು ಒಂದು ನಾಲ್ಕು ಲಕ್ಷ ರೂಪಾಯಿ ಆಗೈತೆ ರೀ ಅದು.
ಅದು ಎರಡು ಜಾಕಿಗೆ?
ಹಾಂ, ಜಾಕು ಈ ಬೋಡಿ ಕಟ್ಟಕ್ಕೆ ಅದು ಅದು ಎಲ್ಲ ಸೇರಿ ನಾಲ್ಕರಿಂದ ಐದು ಲಕ್ಷ.
ಹ್ಞೂ. ಹ್ಞೂ. ಹ್ಞೂ,
ಇದು ಎಲ್ಲಿದೆ?
ಟಿಪ್ಪರಲ್ಲಿ ಗೇರಲ್ಲಿ ಎಬ್ಸ್ತಾರಲ್ಲ?
ಹಾಂ ಹಾಂ ಗೇರಲ್ಲೇ ಎಬ್ಬಿಸ್ಬೋದು.
ಹಾಂ, ಇದಕ್ಕೂ ಅದೇ ಥರನಾ?
ಗೇರಲ್ಲೇ. ಹಾಂ,
ಹಾಂ, ಅದು ಬೇರೆ.
ಗೇರಲ್ಲೇ ಎಬ್ಬಿಸ್, ಗೇರ್ ಹಾಕಿ ಹೈಡ್ರಾಲಿಕ್ ಮಾ ಮ್ಯಾಗ.
ಹಾಂ.